ಈ ನಡುವೆ ಅಂತೂ ಯಾವುದೇ ನಾನ್ ವೆಜ್ ಹೋಟೆಲ್ಗೆ ಹೋದ್ರೂ ಈ ಚಿಕನ್ ಧಮ್ ಬಿರ್ಯಾನಿ ಅಂತೂ ಇದ್ದೇ ಇರುತ್ತೆ. ಸೊ ತುಂಬಾ ಸುಲಭವಾಗಿ ಕಡಿಮೆ ಸಮಯದಲ್ಲಿ ರುಚಿಯಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಸೊ ಹಂಡ್ರೆಡ್ ಪರ್ಸೆಂಟ್ ತುಂಬಾ ರುಚಿಯಾಗಿ ಬರುತ್ತೆ. ಒಂದ್ಸತಿ ಖಂಡಿತ ಟ್ರೈ ಮಾಡಿ ನೋಡಿ. ತುಂಬ ಪರ್ಫೆಕ್ಟಾಗಿ ಈ ಚಿಕನ್ ದಮ್ ಬಿರಿಯಾನಿನ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಲೇಟ್ ಮಾಡ್ತೀರಾ ಈ ಟೇಸ್ಟಿ ಟೇಸ್ಟಿ ಚಿಕನ್ ದಮ್ ಬಿರ್ಯಾನಿ ರೆಸಿಪಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಇವತ್ತು ನಾಲ್ಕು ಜನ ತಿನ್ನೋ ಆಗುವಷ್ಟು ಬಿರಿಯಾನಿನ ತೋರಿಸ್ಕೊಡ್ತಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಅಕ್ಕಿ ಹಾಗೆಯೇ ಅರ್ಧ ಕೆ ಜಿ ಆಗುವಷ್ಟು ಚಿಕನ್ನಲ್ಲಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಫ್ರೆಶ್ ಆಗಿರೋ ಚಿಕನ್ನ ತಗೊಳ್ಳಿ. ಈ ಬಿರಿಯಾನಿಗೆ ಆದಷ್ಟು ಫ್ರೆಶ್ ಆಗಿರೋ ಚಿಕನ್ನ ಉಪಯೋಗಿಸ್ಕೊಳ್ಳಿ. ಪೀಸ್ ಕಟ್ ಅನ್ನೋದು ನೀಟಾಗಿರೋ ಥರ ನೋಡ್ಕೊಳ್ಬೇಕು. ಚಿಕನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಪಕ್ಕೆತ್ತಿಟ್ಕೊಳ್ಳಿ. ನೆಕ್ಸ್ಟ್ ಈಗ ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಇಂಡಿಯಾ ಗೇಟ್ ಅವ್ರದ್ದು ಬಾಸ್ಮತಿ ರೈಸ್ನ ತೊಗೊಂಡಿದ್ದೀನಿ. ಸೊ ನೀವು ಯಾವುದೇ ಥರ ಬಾಸ್ಮತಿ ರೈಸ್ ಆದರೂ ಉಪಯೋಗಿಸ್ಕೊಳ್ಬೋದು. ಸೊ ಅರ್ಧ ಕೆ ಜಿ ಅಕ್ಕಿನ ನೀರಿಗೆ ಹಾಕಿ ಚೆನ್ನಾಗಿ ತೊಳೆದು ಅನಂತರ ಅದ್ರ ತುಂಬ ನೀರು ಹಾಕಿ ಒನ್ ಅವರ್ ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ಅಕ್ಕಿ ಮಾತ್ರ ಫಸ್ಟೇ ನೆನೆಸಿ ಇಟ್ಕೊಳ್ಬೇಕು. ಈಗ ಮತ್ತೆ ಈ ರೀತಿ ಮೀಡಿಯಮ್ ಸೈಜಿಂದು ಒಂದು ಆರು ಅಥವಾ ಏಳು ಈರುಳ್ಳಿನ ಸಣ್ಣಕ್ಕೆ ಈ ರೀತಿ ಸ್ಲೈಸಸ್ ಆಗಿ ನಾವು ಕಟ್ ಮಾಡಿ ಇಟ್ಕೊಳ್ಬೇಕು. ಈ ಥರ ನೋಡ್ಬೋದು ನೀವು, ಅಡ್ಡಡ್ಡಕ್ಕೆ ಇದನ್ನ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಎಲ್ಲನೂ ಸಹ ಈ ರೀತಿ ಬಿಡಿಸಿ ಇಟ್ಕೊಳ್ಬೇಕಾಗತ್ತೆ. ನಂತರ ನಾವು ಈ ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕು. ಸೊ ಫ್ರೈಡ್ ಆನಿಯನ್ಸ್ನ ಮಾಡ್ಕೊಳ್ಬೇಕಾಗತ್ತೆ. ಈ ದಮ್ ಬಿರಿಯಾನಿಗೆ ಮೇಯ್ನಾಗಿ ಸ್ವಲ್ಪ ಈ ಫ್ರೈಡ್ ಆನಿಯನ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋದಕ್ಕೋಸ್ಕರ ಎಣ್ಣೆನ ಬಿಸಿ ಮಾಡಿಕೊಂಡು ಈ ಈರುಳ್ಳಿನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ದೊಡ್ಡ ಉರಿ ಅಥವಾ ಸಣ್ಣ ಉರಿ ಯಾವುದೂ ಬೇಡ. ಮೀಡಿಯಮ್ ಫ್ಲೇಮ್ನಲ್ಲಿ ಈರುಳ್ಳಿನ ಚೆನ್ನಾಗಿ ಒಂದು ಹದಿನೈದು ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಫ್ರೈ ಆಗುತ್ತೆ. ನೋಡ್ಬೋದು ನೀವು, ಒಂದು ಹದಿನೈದು ನಿಮಿಷ ಆದಮೇಲೆ ಈ ರೀತಿ ನಮಗೆ ಲೈಟಾಗಿ ಗೋಲ್ಡನ್ ಕಲರ್ಗೆ ಕಲರ್ ಅನ್ನೋದು ಚೇಂಜ್ ಆಗುತ್ತೆ. ಆಗ ನಾವು ಈರುಳ್ಳಿನ ಎತ್ಕೊಂಡ್ಬಿಡ್ಬೇಕು. ಇದು ಎಣ್ಣೆಯಲ್ಲಿದ್ದಾಗ ನಮಗೆ ಸ್ವಲ್ಪ ಮೆತ್ತಗೆ ಇರುತ್ತೆ, ಔಟ್ಸೈಡ್ ತೆಗೆದಾದ ನಂತರ ನಮಗೆ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಈ ರೀತಿ ಆ ಎಕ್ಸ್ಟ್ರಾ ಎಣ್ಣೆನ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ತೆಗೆದುಕೊಳ್ಳಿ. ಈ ಥರ ಮೊದಲು ಈರುಳ್ಳಿನ ಫ್ರೈ ಮಾಡಿ ಪಕ್ಕೆತ್ತಿಟ್ಕೊಳ್ಬೇಕಾಗತ್ತೆ. ಈರುಳ್ಳಿ ಫ್ರೈ ಆಗಿದ ನಂತರ ಈ ರೀತಿ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ಅಗಲಕ್ಕೆ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಇದನ್ನ ಪಕ್ಕೆತ್ತಿಟ್ಕೊಳ್ಳಿ. ಈಗ ಇಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸರ್ ಜಾರಿಗೆ ನಾಲ್ಕು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಬಿಡಿಸಿ ಹಾಕಿ, ಮತ್ತು ಒಂದು ನಾಲ್ಕು ಇಂಚ್ ಆಗುವಷ್ಟು ಶುಂಠಿ ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಫೈನಾಗಿ ರುಬ್ಬಿ ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ನಾವು ತಗೊಂಡಿರೋ ಚಿಕನ್ನಲ್ಲಿ ರುಚಿಗೆ ತಗ್ಗಷ್ಟು ಉಪ್ಪು, ನಾವು ರುಬ್ಕೊಂಡಿರೋ ಮಸಾಲೆ ಪೇಸ್ಟು, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ, ಎರಡು ಟೀ ಸ್ಪೂನ್ ತುಂಬ ಧನಿಯಾ ಪುಡಿ, ಒಂದು ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲ, ಹಾಗೆಯೇ ಒಂದು ಎರಡು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಅಥವಾ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ ನಾವು ಎಣ್ಣೆನ ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಎಣ್ಣೆನ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಬೇಕು.
ಆನಂತರ ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಪುದೀನ ಸೊಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಮತ್ತು ಇದಕ್ಕೇ ಒಂದು ಸ್ವಲ್ಪ ನಿಂಬೆ ರಸ ಕೂಡ ಹಾಕ್ಕೊಳ್ಬೇಕು. ಚಿಕ್ಕದಾದರೆ ಒಂದು ನಿಂಬೆಹಣ್ಣು ಪೂರ್ತಿನ ಹಾಕ್ಕೊಳ್ಳಿ, ದೊಡ್ಡದಾದರೆ ಈ ರೀತಿ ಕಟ್ ಮಾಡಿಕೊಂಡು ಒಂದು ಅರ್ಧ ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಬೇಕಾಗತ್ತೆ. ಆನಂತರ ಇದಕ್ಕೆ ನಾನಿಲ್ಲಿ ಒಂದು ಟೆನ್ ರುಪೀಸ್ ಪ್ಯಾಕೆಟ್ನಷ್ಟು ಮೊಸರು ಬರುತ್ತಲ್ವ, ಸೊ ಅದು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಬೀಟ್ ಮಾಡಿ ಮೊಸರನ್ನ ಹಾಕ್ಕೊಳ್ಬೇಕು. ಮೊಸರನ್ನ ಹಾಗೆ ಗಡ್ಡೆ ಗಡ್ಡೆ ಹಾಕ್ಕೊಳ್ಬಾರ್ದು, ನೀಟಾಗಿ ಬೀಟ್ ಮಾಡಿ ಹಾಕ್ಕೊಳ್ಬೇಕು. ನಂತರ ಇದಕ್ಕೇನೆ ನಾವು ಫ್ರೈಡ್ ಆನಿಯನ್ಸ್ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಅರ್ಧದಷ್ಟು ಈ ಫ್ರೈಡ್ ಆನಿಯನ್ಸ್ನ ಇದಕ್ಕೆ ಹಾಕ್ಕೊಳ್ಬೇಕು. ಈಗ ಇಷ್ಟೂ ಸಹ ಚೆನ್ನಾಗಿ ಕೈನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೀವು ಇಮಿಡಿಯೇಟಾಗಿ ಹಾಗೆ ಈ ಚಿಕನ್ನ ನೆನೆಸ್ತೀರಾ ಹಾಗೆ ಮಾಡಬೇಕು ಅಂತಂದರೆ ಇಷ್ಟು ಮೊಸರನ್ನ ಹಾಕ್ಕೊಳ್ಬೇಕು. ಅದೇ ನೀವು ಇಲ್ಲ ನಾವು ನೆನೆಸ್ಬಿಟ್ಟು ಮಾಡ್ತೀರಿ ಅನ್ನೋದಾದರೆ ಇಷ್ಟು ಮೊಸರನ್ನ ಹಾಕೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಒಂದರಿಂದ ಎರಡು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡ್ರೆ ಸಾಕು. ಹಾಗೆ ನೀವು ಇನ್ನೂ ಬೇಕು ಅಂತಂದರೆ ಇದ್ರ ಜೊತೆಗೆ ಇನ್ನೂ ಗ್ರೇವಿ ಟೈಪ್ನಲ್ಲಿ ನಮಗೆ ಈ ಬಿರಿಯಾನಿ ಅನ್ನೋದು ಬರಬೇಕು, ಗೊಜ್ಜು ಅನ್ನೋದಾದರೆ ಇನ್ನು ಒಂದೆರಡು ಟೊಮೊಟೊ ಹಣ್ಣು ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಟೊಮೊಟೊ ಹಣ್ಣನ್ನ ಸ್ಕಿಪ್ ಮಾಡಿದ್ದೀನಿ, ಹಾಕ್ಕೊಂಡಿಲ್ಲ. ಸೊ ನಾನು ಇನ್ಸ್ಟೆಂಟಾಗಿ ಈಗಲೇ ಮಾಡ್ತಾಯಿದ್ದೀನಿ, ಚಿಕನ್ನ ನೆನೆಸ್ತಾ ಇಲ್ಲ. ಸೊ ಹಾಗಾಗಿ ಇಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಈ ರೀತಿ ಚಿಕನ್ನ ಕಲಿಸ್ಕೊಂಡಿದ ನಂತರ ಹೀಗೆ ಮತ್ತೆ ನೀವು ಯಾವ ಪಾತ್ರೆಯಲ್ಲಿ ಬಿರಿಯಾನಿನ ಮಾಡ್ತೀರಲ್ವ ಅದೇ ಪಾತ್ರೆಯಲ್ಲೇ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ಳಿ. ನಂತರ ಇದಕ್ಕೆ ನಾವು ಕಲಿಸ್ಕೊಂಡಿರೋ ಈ ಚಿಕನ್ನ ಹಾಕ್ಕೊಳ್ಬೇಕು. ಚಿಕನ್ ಹಾಕ್ಕೊಂಡಿದ ನಂತರ ಸ್ವಲ್ಪ ದೊಡ್ಡ ಊರಿನಲ್ಲಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಚಿಕನ್ ಹಾಕಿದ್ದಾದಮೇಲೆ ದೊಡ್ಡ ಉರಿಯಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಆಗ ಹಸಿ ಸ್ಮೆಲ್ಲೆಲ್ಲನೂ ಹೋಗಿ ನೀರು ಕೂಡ ಬಿಟ್ಕೊಳ್ಳುತ್ತೆ. ಈ ರೀತಿ ಒಂದು ಐದು ನಿಮಿಷ ಆದ ನಂತರ ಈಗ ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಫುಲ್ ಕಡಿಮೆ ಉರಿನಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ನಾವು ಇದನ್ನು ಹಾಗೆ ಬಿಟ್ಬಿಡ್ಬೇಕಾಗತ್ತೆ. ಕಡಿಮೆ ಉರಿನಲ್ಲಿ ಮಾತ್ರ ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ಇದು ಒಂದು ಕಡೆ ಹಾಕ್ತಾ ಇರಲಿ. ಇನ್ನೊಂದು ಕಡೆ ನಾನು ಮೊದಲೇ ಈ ರೀತಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನ ಹಾಕಿ ಬಿಸಿಗೆ ಇಟ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಸೊ ನೀವು ಚಿಕನ್ನ ಕಲಿಸ್ಕೊಳ್ತೀರಲ್ವ, ಆಗಲೇ ಗ್ಯಾಸ್ ಮೇಲೆ ನೀರು ಕೂಡ ಇಟ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಆನಂತರ ಇದಕ್ಕೆ ಹೋಲ್ ಗರಂ ಮಸಾಲ, ಅದ್ರ ಜೊತೆಗೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಪುದೀನ ಸೊಪ್ಪು, ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಹಾಕಿ ಹಾಕ್ಕೊಂಡು ಮತ್ತು ಇದಕ್ಕೆ ಒಂದು ಅರ್ಧ ನಿಂಬೆ ರಸ ಕೂಡ ಹಾಕ್ಕೊಳ್ಬೇಕು. ನಿಂಬೆ ರಸ ಹಿಂಡ್ಕೊಂಡಿದ್ದಾದಮೇಲೆ ಆ ಒಟ್ಟು ಸಮೇತ ಇದಕ್ಕೆ ಹಾಕ್ಕೊಂಬಿಡಿ. ಮತ್ತು ರುಚಿಗೆ ತಗ್ಗಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಸೊ ಉಪ್ಪು ಬಂದುಬಿಟ್ಟು ನಾವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, ನಾವು ಅನ್ನಕ್ಕೆ ಉಪ್ಪು ಹಾಕೋದಿಲ್ಲ ಅಲ್ವಾ. ಸೊ ಈಗಲೇ ನಾವು ಅನ್ನ ಮಾಡ್ಕೊಳ್ತೀರಿ, ಅದಕ್ಕೋಸ್ಕರ ಈ ನೀರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕಾಗತ್ತೆ. ಈಗ ಇದೆಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಆನಂತರ ಇದಕ್ಕೆ ನಾವು ಫಸ್ಟೇ ಅಕ್ಕಿನ ನೆನೆಸ್ಕೊಂಡಿದ್ವಲ್ಲ, ಆ ಅಕ್ಕಿ ಎಲ್ಲನೂ ಹಾಕ್ಕೊಂಡ್ಬಿಡ್ಬೇಕು.
ಈಗ ಜಸ್ಟ್ ಲೈಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಜಾಸ್ತಿ ಹೊತ್ತು ನಾವು ಮಿಕ್ಸ್ ಮಾಡಿದ್ರೆ ನಮಗೆ ಆ ರೈಸ್ ಅನ್ನೋದು ಕಟ್ಟಾಗೋ ಚಾನ್ಸ್ ಇರುತ್ತೆ. ಜಸ್ಟ್ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುದಿಸ್ಕೊಳ್ಳಿ. ಸೊ ಅಕ್ಕಿ ಅನ್ನೋದು ನಮಗೆ ಒಂದು ಎಂಬತ್ತು ಪರ್ಸೆಂಟ್ ಬೆಂದಿರಬೇಕು. ಏಯ್ಟಿ ಪರ್ಸೆಂಟ್ ಬೇಯೋ ತನಕ ಹಾಗೆ ಬಿಡಬೇಕಾಗತ್ತೆ. ನೋಡಿ, ನಮಗೆ ಒಂದು ಏಯ್ಟಿ ಪರ್ಸೆಂಟ್ ಬೆಂದೋಗಿದೆ. ಈ ರೀತಿ ನಮಗಿರಬೇಕು, ತುಂಬ ಸಾಫ್ಟಾಗಿ ಬೇಯಬಾರ್ದು. ಪ್ರೆಸ್ ಮಾಡಿ ನೋಡಿದಾಗ ನಮಗದು ಎರಡು ಪಾರ್ಟ್ಸ್ ಆಗಬೇಕಷ್ಟೇ. ಸೊ ಈ ಥರ ಅಕ್ಕಿನ ಬೇಯಿಸ್ಕೊಂಡು ಈ ಅನ್ನನ ಇಟ್ಕೊಂಡು ಈ ರೀತಿ ಒಂದು ಅಗಲಕ್ಕಿರೋ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಪಕ್ಕೆತ್ತಿಟ್ಕೊಳ್ಳಿ. ಈಗ ಈ ಅನ್ನದಲ್ಲಿ ಈ ಚಕ್ಕೆ ಮತ್ತು ಲವಂಗ ಅದೆಲ್ಲ ಇದೆಯಲ್ಲ, ಅದೆಲ್ಲ ನಿಮ್ಗೆ ಬೇಕು ಅಂತಂದರೆ ಇಟ್ಕೊಳ್ಳಿ, ಎಲ್ಲನೂ ತೆಗೆದಾಕ್ಬಿಡ್ಬೋದು ಬೇಡ ಅಂದರೆ. ಈಗ ಈ ಅನ್ನನ ಹಾಗೆ ಪಕ್ಕೆತ್ತಿಟ್ಕೊಳ್ಳಿ. ನಾನಿಲ್ಲಿ ಕರೆಕ್ಟಾಗಿ ಒಂದು ಹತ್ತು ನಿಮಿಷ ಆದ ನಂತರ ನಾನು ನಿಮಗೆ ಚಿಕನ್ನ ತೋರಿಸ್ತಿದ್ದೀನಿ. ನೋಡ್ಬೋದು ನೀವು, ಸೂಪರಾಗಿ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಬೆಂದಿರುತ್ತೆ ಕೂಡ, ಒಂದು ನೈಂಟಿ ಪರ್ಸೆಂಟ್ ತನಕನೂ ಬೆಂದಿರುತ್ತೆ. ಸೊ ಈ ಥರ ಚಿಕನ್ನ ನೀಟಾಗಿ ಬೇಯಿಸ್ಕೊಳ್ಬೇಕು. ಗ್ರೇವಿ ಥರ ಕೂಡ ಬಂದಿದೆ ನೋಡಿ ನಮಗೆ. ಈ ಥರ ಬೆಂದಾದಮೇಲೆ ಈಕ್ವಲ್ ಆಗಿ ಪೀಸಸ್ ಎಲ್ಲನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಈಕ್ವಲ್ ಆಗಿ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಈ ಚಿಕನ್ ಪಾತ್ರೆನ ಒಂದು ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ಗ್ಯಾಸ್ ಮೇಲೆ ಈ ರೀತಿ ಹಳೇದೊಂದು ತವಾ ಇರುತ್ತೆ ಅಲ್ವಾ, ಸೊ ಅದನ್ನು ಇಟ್ಕೊಳ್ಳಿ. ಅದ್ರ ಮೇಲೆ ಈ ಚಿಕನ್ ಪಾತ್ರೆನ ಇಟ್ಕೊಳ್ಬೇಕು. ಈಗ ಆ ಚಿಕನ್ ಮೇಲೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ನಾವು ಫಸ್ಟೇ ಫ್ರೈ ಮಾಡಿಟ್ಕೊಂಡಿರೋ ಈ ಫ್ರೈಡ್ ಆನಿಯನ್ಸ್ ಇದೆಯಲ್ಲ ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಇದ್ರ ಮೇಲೆ ನಾವು ಅನ್ನನ ಹಾಕ್ಕೊಳ್ಬೇಕಾಗತ್ತೆ. ಒಂದು ಅರ್ಧ ಭಾಗದಷ್ಟು ಅನ್ನನ ಇದ್ರ ಮೇಲೆ ಹಾಕ್ಕೊಳ್ಳಿ. ಈ ರೀತಿ ಈಕ್ವಲ್ ಆಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಅದ್ರ ಮೇಲೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಚಿಟಿಕೆ ಆಗುವಷ್ಟು ಬಿರಿಯಾನಿ ಮಸಾಲ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆಯೇ ಫ್ರೈಡ್ ಆನಿಯನ್ಸು ಮತ್ತು ಅದ್ರ ಮೇಲೆ ನಾವು ಉಳಿದಿರೋ ಅನ್ನ ಎಲ್ಲನೂ ಹಾಕ್ಕೊಂಡ್ಬಿಡ್ಬೇಕು. ಈ ರೀತಿ ಅನ್ನ ಎಲ್ಲನೂ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ಅದ್ರ ಮೇಲೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅದ್ರ ಮೇಲೇ ಸ್ವಲ್ಪ ಬಿರಿಯಾನಿ ಮಸಾಲ, ಹಾಗೆಯೇ ಫ್ರೈಡ್ ಆನಿಯನ್ಸು ಮತ್ತು ಒಂದೆರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು ಇವಾಗ ಹಾಕೋದ್ರಿಂದ. ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಈ ಹಾಲಿನಲ್ಲಿ ಅರ್ಶಿನದ ಪುಡಿನ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆ ಕಲರ್ ಬರುತ್ತೆ ಬಿರಿಯಾನಿ. ಸೊ ನಿಮ್ಮ ಹತ್ರ ಸ್ಯಾಫ್ರಾನ್ ಇದ್ದರೆ ಸ್ಯಾಫ್ರಾನ್ ಹಾಲು ಕೂಡ ಹಾಕ್ಕೊಳ್ಬೋದು, ಇನ್ನೂ ಚೆನ್ನಾಗಿರುತ್ತೆ ಫ್ಲೇವರು. ಸೊ ಪ್ರೆಸೆಂಟ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ಬಿಸಿ ಹಾಲಿಗೆ ಸ್ವಲ್ಪ ಅರ್ಶಿನದ ಪುಡಿನ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೆ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈ ರೀತಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಬಟ್ಟೆ ಸಹಾಯದಿಂದ ಅಥವಾ ಗೋಧಿ ಹಿಟ್ಟಿನ ಸಹಾಯದಿಂದ ಈ ರೀತಿ ನಾವು ಇದನ್ನ ದಮ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಟೈಟಾಗಿರೋ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಭಾರ ಇಡಿ. ಆನಂತರ ಗ್ಯಾಸ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಹೈ ಫ್ಲೇಮ್ನಲ್ಲಿ ಹಾಗೆ ಬಿಡಿ. ಒಂದು ಐದು ನಿಮಿಷ ಆದ ನಂತರ ಗ್ಯಾಸ್ನ ಫುಲ್ ಲೋ ಫ್ಲೇಮ್ ಮಾಡ್ಕೊಂಡ್ಬಿಟ್ಟು ಒಂದು ಹದಿನೈದು ನಿಮಿಷ ಹಾಗೆ ಬಿಡಬೇಕು. ಹೈ ಫ್ಲೇಮ್ನಲ್ಲಿ ಐದು ನಿಮಿಷ, ಲೋ ಫ್ಲೇಮ್ನಲ್ಲಿ ಹದಿನೈದು ನಿಮಿಷ ಬಿಟ್ಟಿದ್ದಾದಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಹಾಗೆ ಬಿಡಿ. ಆನಂತರ ಇದನ್ನು ಓಪನ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳಿ. ನೋಡ್ಬೋದು ನೀವು ಎಲ್ಲೂ ಸಹ ಅಂಟಂಟಿಲ್ದಿರ ಎಷ್ಟು ಸೂಪರಾಗಿ ನಮಗೆ ಉದುರುದ್ರಕ್ಕೆ ಈ ಚಿಕನ್ ದಮ್ ಬಿರಿಯಾನಿ ಅನ್ನೋದು ರೆಡಿಯಾಗಿದೆ. ಆ ಗ್ರೇವಿ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಅನ್ನದಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ.
ಒಂದು ಸತಿ ತಪ್ಪದೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಸಖತ್ ಇಷ್ಟಪಡ್ತೀರಾ. ಸೊ ಚಿಕನ್ ದಮ್ ಬಿರ್ಯಾನಿ ಅಂತೂ ರೆಡಿಯಾಗಿದೆ ಬಿಸಿ ಬಿಸಿಯಾಗಿ. ಸೊ ನೀವು ಕೂಡ ಮಾಡ್ಕೊಂಡು ತಿನ್ನಿ, ತುಂಬಾ ಇಷ್ಟ ಆಗುತ್ತೆ. ಸೊ ಮತ್ತು ಇವತ್ತಿನ ಈ ಚಿಕನ್ ದಮ್ ಬಿರ್ಯಾನಿ ರೆಸಿಪಿ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗಳನ್ನು ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ ಆ್ಯಕ್ಟಿವೇಟ್ ಮಾಡಿ. Thank you. Keep watching Neelu Cooking.